ಹಾಯ್ ಎಲ್ರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ಪೆರುಣ್ಣ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಈ ದೇವಾಲಯವು ಕೇರಳದ ಸಂಗಂಚೇರಿಯಲ್ಲಿರುವ ಒಂದು ಹಿಂದೂ ದೇವಾಲಯವಾಗಿದೆ. ಈ ದೇವಸ್ಥಾನದ ಪ್ರಮುಖ ದೇವರು ಮುರುಗನ್, ಅಂದ್ರೆ ಮುರುಗನ್ಗೆ ಸಮರ್ಪಿತವಾದ ದೇವಾಲಯವಾಗಿದೆ. ತಿರುವಾಂಕೂರ್ ರಾಜ್ಯದ ಚಿತ್ತಿರ ತಿರುನಾಳ್ ಬಲರಾಮ ವರ್ಮ ಅವರ ಆದೇಶದ ಮೇರೆಗೆ ಎಲ್ಲಾ ಹಿಂದೂಗಳಿಗೆ, ಅಂದ್ರೆ ಜಾತಿಯನ್ನು ಲೆಕ್ಕಿಸದೆ ತೆರೆಯಲಾದ ಕೇರಳದ ಮೊದಲ ದೇವಸ್ಥಾನ ಇದಾಗಿದೆ. ಈ ಘಟನೆಯ ಬಗ್ಗೆ ಕೇಳಿದ ರಾಷ್ಟ್ರಪಿತ ಗಾಂಧಿಯವರು ಕೂಡ ಕೇರಳಕ್ಕೆ ತಮ್ಮ ಮೊದಲ ಭೇಟಿಯ ಸಮಯದಲ್ಲಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಹಲವಾರು ದಿನಗಳ ಕಾಲ ಮುರುಗನ್ನನ್ನ ಪೂಜಿಸಿದರು. ಈ ದೇವಾಲಯವು ಮುರುಗನ್ ದೇವರ ಉಗ್ರ ರೂಪವನ್ನ ಪೂಜಿಸುತ್ತೆ. ವೇಲನ್ನ ಕೆಳಮುಖವಾಗಿ ತೋರಿಸಲಾಗಿದೆ. ಇಲ್ಲಿ ಮುರುಗನ್ ದೇವರನ್ನ ಪವಿತ್ರ ಸೈನ್ಯದ ನಾಯಕ, ಅಂದ್ರೆ ದೇವಸೇನಾಪತಿಯ ರೂಪದಲ್ಲಿ ಪೂಜಿಸಲಾಗುತ್ತೆ. ತಾರಾಕಸುರನನ್ನ ಕೊಂದ ನಂತರ ದೇವರು ಕೋಪ ಮತ್ತು ಕ್ರೋಧದ ಸ್ಥಿತಿಯಲ್ಲಿ ಇದ್ದಾನೆ. ತಾರಾಕಸುರನನ್ನ ಕೊಂದ ನಂತರ ಅವನು ತುಂಬಾ ಕೋಪಗೊಂಡಿದ್ದಾನೆ. ಅದನ್ನೇ ಈ ದೇವಾಲಯದಲ್ಲಿ ಕಾಣಬಹುದು. ಹೆಚ್ಚಿನ ದೇವಾಲಯಗಳಲ್ಲಿ ಕಂಡುಬರುವಂತೆ ಈ ದೇವಾಲಯವು ಕೂಡ ಪೂರ್ವಕ್ಕೆ ಮುಖ ಮಾಡಿದೆ ಮತ್ತು ಉಗ್ರ ರೂಪವನ್ನ ಹೊಂದಿರುವ, ಅಂದರೆ ಮುರುಗನ್ನ ಉಗ್ರ ರೂಪವನ್ನ ಹೊಂದಿರುವ ವಿಶ್ವದ ಏಕೈಕ ದೇವಾಲಯ ಇದಾಗಿದೆ. ಹಾಗಾದ್ರೆ ಬನ್ನಿ, ಪೆರುಣ್ಣ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಇತಿಹಾಸ, ದಂತಕಥೆ ಎಲ್ಲವನ್ನ ಕೂಡ ತಿಳಿಯೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ನೀವು ಹೊಸಬರಾಗಿದ್ರೆ, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೇನೆ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ. ಪೆರುಣ್ಣ ಸುಬ್ರಹ್ಮಣ್ಯ ದೇವಾಲಯದ ದಂತಕಥೆ ಹೀಗಿದೆ. ಈ ದೇವಾಲಯವು 1200 ವರ್ಷಗಳಷ್ಟು ಹಳೆಯದು ಮತ್ತು ಜಗತ್ತಿನ ಏಕೈಕ ಉಗ್ರ ರೂಪದ ಮುರುಗನ್ ದೇವಾಲಯ ಇದಾಗಿದೆ. ಮತ್ತು ಇಲ್ಲಿ ಮುರುಗನ್ ತನ್ನ ವೇಲಾಯುಧವನ್ನ ತಲೆ ಕೆಳಗಾಗಿ ಹಿಡಿದಿದ್ದಾನೆ, ಅಂದ್ರೆ ಕೆಳಗೆ ತೋರಿಸುತ್ತಿದ್ದಾನೆ. ಅವನು ತಾರಾಕಸುರನನ್ನ ಕೊಂದು ಉಗ್ರ ರೂಪದಲ್ಲಿ ಇದ್ದಾನೆ. ಈ ಸುಬ್ರಹ್ಮಣ್ಯ ದೇವಾಲಯಕ್ಕಿಂತ ಮೊದಲು ಇದು ಶಿವ ದೇವಾಲಯದ ಸ್ಥಳವಾಗಿತ್ತು. ಹಾಗಾದ್ರೆ ಇದು ಪ್ರಮುಖ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಹೇಗಾಯ್ತು? ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಹೇಗೆ ಬಂದು ನೆಲೆಸಿದ? ಈ ಕಥೆಯು ಹೀಗಿದೆ. ಸುಮಾರು 500 ವರ್ಷಗಳ ಹಿಂದೆ ಈಗಿರುವ ದೇವಾಲಯದ ಸ್ಥಳ ಪೆರುಣ್ಣಾದ ಬಳಿ ಉಂಬಳಿ ಎಂಬ ಗ್ರಾಮ ಇತ್ತು. ಇದು ಈಗ ಚೆಂಗಂಚೇರಿ ರೈಲು ನಿಲ್ದಾಣ ಇರುವ ಸ್ಥಳ. ಪೆರುಣ್ಣಾದಂತೆ ಈ ಗ್ರಾಮವು ಬ್ರಾಹ್ಮಣರ ವಸಾಹತು ಆಗಿತ್ತು. ಬ್ರಾಹ್ಮಣರು ನೆಲೆಸಿರುವ ಈ ಎರಡೂ ಹಳ್ಳಿಗಳಲ್ಲಿ ಪೆರುಣ್ಣಾದ ಬ್ರಾಹ್ಮಣರು ಸಾತ್ವಿಕರು, ಅಂದ್ರೆ ಒಳ್ಳೆಯ ಕರ್ಮವನ್ನ ಮಾಡುವವರು. ಆದ್ರೆ ಉಂಬಳಿಯ ಬ್ರಾಹ್ಮಣರು ಮತ್ತು ಜನರು ಉಗ್ರ ತಂತ್ರಿಗಳಾಗಿದ್ದರು. ಅವರು ಕೆಲವು ಮಾಟಮಂತ್ರದ ಸಂಬಂಧಿಸಿದ ಕೆಲಸವನ್ನ ಕೂಡ ಮಾಡುತ್ತಿದ್ದರು. ಪೆರುಣ್ಣಾದ ಬ್ರಾಹ್ಮಣರು ಆ ಸಮಯದಲ್ಲಿ ಶಿವಭಕ್ತರಾಗಿದ್ದರು ಮತ್ತು ಅವರುಗಳ ಪೂಜೆಗಾಗಿ ಒಂದು ಸಣ್ಣ ಆದ್ರೆ ಶಕ್ತಿಯುತ ಶಿವ ದೇವಾಲಯ ಇತ್ತು. ಈ ದೇವಾಲಯ ಇದೀಗ ಪೆರುಣ್ಣ ದೇವಸ್ಥಾನದ ಪೂರ್ವನಾಡದ ಕಿಳುಕುಲಂಗರ ಮಹಾದೇವ ದೇವಸ್ಥಾನ. ಈ ಶಿವನ ಆಶೀರ್ವಾದದಿಂದಾಗಿ ಪೆರುಣಾದ ಜನರು ಸಮೃದ್ಧಿಯನ್ನ ಹೊಂದಿದರು. ಇದನ್ನ ಉಂಬಳಿ ಗ್ರಾಮದ ಜನರು ಸಹಿಸದಾದರು, ಅಸೂಯೆ ಪಟ್ಟರು ಮತ್ತು ಪೆರುಣ್ಣ ಜನರ ವಿರುದ್ಧ ಕೆಲವು ತಾಂತ್ರಿಕ ಆಚರಣೆಗಳನ್ನ ಮಾಡಲು ಪ್ರಾರಂಭಿಸಿದರು ಮತ್ತು ಕಿಳ್ಕುಳಂಗರ ಶಿವ ದೇವಾಲಯದ ಮೇಲೆಯೂ ದಾಳಿ ಮಾಡಿ ದೇವಾಲಯದ ಸಂಕೀರ್ಣವನ್ನ ನಾಶಪಡಿಸಿದರು. ಆದರೆ ಅದೃಷ್ಟವಶಾತ್ ಪೆರುಣಾದ ಬ್ರಾಹ್ಮಣರು ವಿಗ್ರಹವನ್ನ ಉಳಿಸಲು ಸಾಧ್ಯವಾಯಿತು. ಈ ವಿಗ್ರಹವೇ ಈಗ ದೇವಾಲಯದಲ್ಲಿರುವ ಅದೇ ವಿಗ್ರಹ. ಅಂದ್ರೆ ಪೆರುಣಾದ ಬ್ರಾಹ್ಮಣರು ರಕ್ಷಿಸಿದ ವಿಗ್ರಹವನ್ನ ಈಗಿರುವ ಶಿವ ದೇವಾಲಯದಲ್ಲಿ ನಾವು ಕಾಣಬಹುದು. ಪೆರುಣಾದ ಬ್ರಾಹ್ಮಣರು ಮತ್ತು ಇತರ ಹಿಂದೂಗಳು ಈ ಘಟನೆಯಿಂದ ತುಂಬಾ ಆಘಾತಕ್ಕೆ ಒಳಗಾದರು ಮತ್ತು ಇಡಮನ ಮನೆಯ ಒಬ್ಬ ನಂಬೂದ್ರಿ ಇದಕ್ಕೆಲ್ಲ ಪರಿಹಾರವನ್ನ ಹುಡುಕುತ್ತಾ ತೀರ್ಥಯಾತ್ರೆಯನ್ನ ಪ್ರಾರಂಭಿಸಿದರು. ಹೀಗೆ ಈ ಇಡಮನ ನಂಬೂದ್ರಿ ಪಳನಿ ಮುರುಗ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಉಳಿದು ಪರಿಹಾರವನ್ನ ಕೋರಿ ವಿಶೇಷ ಭಜನೆ ಪ್ರಾರಂಭಿಸಿದರು. ಕೆಲವು ವಾರಗಳ ಕಾಲ ಪಳನಿಯಲ್ಲಿದ್ದು ಮುರುಗನ್ ದೇವರ ದರ್ಶನ ಪಡೆದರು. ಹೀಗಿರುವಾಗ ಒಂದು ದಿನ ಮುರುಗನ್ ನಂಬೂದಿರಿಯ ಕನಸಲ್ಲಿ ಕಾಣಿಸಿಕೊಂಡು ನಂಬೂದಿರಿಗೆ ಹೀಗೆ ಹೇಳಿದನು: ನೀನು ಪತ್ತನಂತಿಟ್ಟಂ ಜಿಲ್ಲೆಯ ಕೊಡುಂತೂರ ನದಿಗೆ ಹೋಗಿ ನದಿಯಿಂದ ನನ್ನ ವಿಗ್ರಹವನ್ನ ತಂದು ಪೆರುಣ್ಣದಲ್ಲಿ ಸ್ಥಾಪಿಸಬೇಕು ಎಂದನು. ಮತ್ತು ವಿಗ್ರಹವು ಪ್ರಾಚೀನ ಕಾಲದಲ್ಲಿ ನಿರ್ಮಿಸಲ್ಪಟ್ಟಿದೆ ಮತ್ತು ವಿವಿಧ ಯುಗಗಳಲ್ಲಿ ಮುನಿಗಳು ಋಷಿಗಳಿಂದ ಪೂಜಿಸಲ್ಪಟ್ಟಿದೆ ಎಂದನು. ಈ ಕನಸಿನ ನಂತರ ಅಥವಾ ಈ ಮುರುಗನ್ ದರ್ಶನದ ನಂತರ ನಂಬೂದ್ರಿ ಕೆಲವು ಸಹಾಯಕರೊಂದಿಗೆ ಕೊಡುಂತೂರು ತಲುಪಿ ನದಿಯಲ್ಲಿ ವಿಗ್ರಹವನ್ನ ಕಂಡುಕೊಂಡರು ಮತ್ತು ಮೆರವಣಿಗೆಯ ಮೂಲಕ ಆ ವಿಗ್ರಹವನ್ನ ಪೆರುಣ್ಣಕ್ಕೆ ತರಲಾಯಿತು. ಆಗ ಬರುವಾಗ ದಾರಿಯಲ್ಲಿ ನಂಬೂದ್ರಿ ತಿರುವಳ್ಳ ಬಳಿಯ ಬೆಂಗಳಿ ಎಂಬ ಸ್ಥಳದಲ್ಲಿ ನಿಂತರು. ಇದರ ನೆನಪಿಗಾಗಿ ಅಲ್ಲಿ ಕೂಡ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯವನ್ನ ನಿರ್ಮಿಸಲಾಯಿತು. ಇಂದು ಆ ದೇವಾಲಯವನ್ನ ಸುಬ್ರಹ್ಮಣ್ಯನ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಹೀಗೆ ಎಡಮನ ನಂಬೂದ್ರಿ ತಂದ ಮುರುಗನ್ ವಿಗ್ರಹವನ್ನ ಪೆರುಣ್ಣಾದಲ್ಲಿ ಪ್ರತಿಷ್ಠಾಪನೆಯ ದಿನವೂ ಬಂತು. ಈಗ ಉಂಬಳಿ ಗ್ರಾಮಸ್ಥರು ತಮ್ಮ ಸೋಲಿನ ವಾಸನೆಯನ್ನ ಅನುಭವಿಸಿದರು. ಹೀಗಾಗಿ ಉಂಬಳಿ ಜನರು ಅಪರೂಪದ ಮತ್ತು ರಹಸ್ಯವಾದ ತಾಂತ್ರಿಕ ಆಚರಣೆಯನ್ನ ಮಾಡುತ್ತಾರೆ ಮತ್ತು ಪೆರುಣ್ಣಾ ದೇವಾಲಯವನ್ನ ನಾಶಪಡಿಸಲು ಒಂದು ಶಕ್ತಿಶಾಲಿ ರಾಕ್ಷಸ ಅಥವಾ ಮೂರ್ತಿಯನ್ನ ಕಳುಹಿಸುತ್ತಾರೆ. ಈ ವಿಷಯ ಎಡಮನ ನಂಬೂದ್ರಿಗೆ ತಿಳಿಯುತ್ತೆ. ನಂಬೂದ್ರಿಯು ತಕ್ಷಣ ಪೂರ್ವಕ್ಕೆ ಅಂದರೆ ಉಂಬಳಿ ಗ್ರಾಮದ ಕಡೆ ನಡೆಯಲು ಪ್ರಾರಂಭಿಸುತ್ತಾರೆ ಮತ್ತು ದಾರಿಯಲ್ಲಿ ಒಂದು ಬೆಂಕಿ ಚೆಂಡು ಅಥವಾ ರಾಕ್ಷಸ ಅವರ ದಿಕ್ಕಿನ ಕಡೆಗೆ ಬರುತ್ತಿರುವುದನ್ನ ಕಂಡುಕೊಂಡರು. ಆಗ ಎಡಮನ ನಂಬೂದಿರಿಯ ಒಡನಾಡಿ ಅಂದ್ರೆ ಆಪ್ತನಾಗಿದ್ದ ನಾಯರ್ ಕರಣವರ್ ಆ ರಾಕ್ಷಸನಿಗೆ ತನ್ನನ್ನು ತಾನು ಬಲಿಯಾಗಿಸುತ್ತಾನೆ. ಎಡಮನ ನಂಬೂದರಿಗೆ ಇದು ತುಂಬಾ ನೋವು ಮತ್ತು ದುಃಖವನ್ನ ನೀಡಿದ್ರೂ ಕೂಡ ಅವರು ಇದ್ದಕ್ಕಿದ್ದಂತೆ ಕೆಲವೊಂದು ಆಚರಣೆಗಳನ್ನ ಮಾಡಿ ಆ ರಾಕ್ಷಸ ಅಥವಾ ಮೂರ್ತಿಯನ್ನ ನಿಯಂತ್ರಿಸುತ್ತಾರೆ ಮತ್ತು ನಂಬೂದ್ರಿಯು ಆಹ್ವಾನವನ್ನ ಮಾಡುತ್ತಾರೆ. ಅಂದರೆ ಮರಣ ದೇವರು ಅಥವಾ ಕಾಳಿ ದೇವರನ್ನ ಆಹ್ವಾನ ಮಾಡುತ್ತಾರೆ. ಇದರಿಂದಾಗಿ ಉಂಬಳಿ ಗ್ರಾಮಸ್ಥರು ಸಂಪೂರ್ಣವಾಗಿ ನಾಶವಾದರು ಮತ್ತು ನಂತರದಲ್ಲಿ ಉಂಬಳಿ ಗ್ರಾಮವಿದ್ದ ಜಾಗ ಕಾಡಾಯಿತು ಮತ್ತು 55 ವರ್ಷಗಳ ಕಾಲ ಈ ಸ್ಥಳದಲ್ಲಿ ಪೆರುಣ್ಣ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಅರಟ್ಟು ಹಬ್ಬವನ್ನ ಇಲ್ಲಿ ಆಚರಿಸಲಾಯಿತು. ಆದರೆ ತದನಂತರದಲ್ಲಿ ಸರ್ಕಾರ ಈ ಉಂಬಳಿ ಸ್ಥಳವನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿತು ಮತ್ತು ರೈಲ್ವೆ ನಿಲ್ದಾಣವನ್ನಾಗಿ ಮಾಡಿತು. ಮತ್ತು ಕಾಳಿಯನ್ನ ನಂಬೂದ್ರಿ ಆಹ್ವಾನ ಮಾಡಿದ ಸ್ಥಳ ಇಂದು ಮರಣತು ಕಾವು ದೇವಾಲಯವಾಗಿದೆ. ಹೀಗೆ ಪೆರುಣಾದಲ್ಲಿ ನಂಬೂದ್ರಿ ಮುರುಗನ್ ದೇವರ ವಿಗ್ರಹವನ್ನ ಪ್ರತಿಷ್ಠಾಪಿಸಿದರು. ಇದುವೇ ಪೆರುಣ ಸುಬ್ರಹ್ಮಣ್ಯ ದೇವಾಲಯದ ನಿರ್ಮಾಣಕ್ಕೆ ಕಾರಣ. ದೇವಾಲಯದ ಬಗೆಗೆ: ಈ ದೇವಾಲಯವು ಪೆರುಣ ದೇಶಂ ಜಂಕ್ಷನ್ನಲ್ಲಿ ಮುಖ್ಯ ಕೇಂದ್ರ ರಸ್ತೆಯ ಸ್ವಲ್ಪ ಪಶ್ಚಿಮಕ್ಕೆ ಇದೆ. ದೇವಾಲಯವು ಪೂರ್ವಕ್ಕೆ ಮುಖ ಮಾಡಿದೆ. ಮುಖ್ಯ ರಸ್ತೆಯಿಂದ ತಿರುವಿನಲ್ಲಿ ದೇವಾಲಯದ ಹೆಸರನ್ನ ಬರೆದಿರುವ ಅಲಂಕೃತ ಗೋಪುರವನ್ನ ನೀವು ನೋಡಬಹುದು. ನೀವು ಈ ರಸ್ತೆಯಲ್ಲಿ ಸ್ವಲ್ಪ ದೂರ ಪ್ರಯಾಣಿಸಿದರೆ ಉತ್ತರ ಭಾಗದಲ್ಲಿ ಶಿವ ದೇವಾಲಯವನ್ನ ನೋಡಬಹುದು. ಕಿಡ್ಕುಲಂಗರ ದೇವಾಲಯ ಎಂದು ಕರೆಯಲ್ಪಡುವ ದೇವಾಲಯದ ಮುಖ್ಯ ದೇವರು ಶಿವ. ಪೆರುಣಾದಲ್ಲಿ ಸುಬ್ರಹ್ಮಣ್ಯನ ತಂದೆ ಎಂದು ನಂಬಲಾಗಿದೆ. ಇದು ತುಂಬಾ ಚಿಕ್ಕ ದೇವಾಲಯವಾಗಿದೆ. ಮುಖ್ಯ ದೇವಾಲಯದ ಮುಂದೆ ಕೇವಲ ಮೂರು ಗರ್ಭಗುಡಿಗಳು ಮತ್ತು ನಮಸ್ಕಾರ ಮಂಟಪವಿದೆ. ಮುಖ್ಯ ದೇವರು ಶಿವ, ಅವರನ್ನ ಪೂರ್ವಕ್ಕೆ ಮುಖ ಮಾಡಿ ಸ್ಥಾಪಿಸಲಾಗಿದೆ. ಗಣಪತಿ ಮತ್ತು ಅಯ್ಯಪ್ಪ ಉಪದೇವತೆಗಳು ಇದ್ದಾರೆ. ಶಿವರಾತ್ರಿ ಇಲ್ಲಿ ಮುಖ್ಯ ಹಬ್ಬ. ದೇವಾಲಯಕ್ಕೆ ಹೊಂದಿಕೊಂಡಂತೆ ಶಿವಗಂಗಾ ಆಡಿಟೋರಿಯಂ ಎಂಬ ಸಣ್ಣ ಸಭಾಂಗಣ ಇದೆ. ಇದಾದ ನಂತರ ನೀವು ಸ್ವಲ್ಪ ಮುಂದೆ ಹೋದ್ರೆ ನೀವು ಪೆರುಣ್ಣ ಸುಬ್ರಹ್ಮಣ್ಯ ದೇವಾಲಯವನ್ನ ತಲುಪುತ್ತೀರಾ. ದೇವಾಲಯವು ತಮಿಳು ಶೈಲಿಯಲ್ಲಿ ನಿರ್ಮಿಸಲಾದ ಭವ್ಯವಾದ ಗೋಪುರವನ್ನ ಹೊಂದಿದೆ. ಅದರ ಒಂದು ಬದಿಯಲ್ಲಿ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಆಕೃತಿಯನ್ನ ಮತ್ತು ಅದರ ಕೆಳಗೆ ಶಿವ, ಗಣಪತಿ ಮತ್ತು ಶ್ರೀಕೃಷ್ಣನ ಆಕೃತಿಗಳನ್ನ ನೋಡಬಹುದು. ವಿಶಾಲವಾದ ದೇವಾಲಯದ ಕೊಳವು ಅದರ ಈಶಾನ್ಯ ಭಾಗದಲ್ಲಿದೆ. ಇದರ ಬಳಿ ಪಾರ್ಕಿಂಗ್ ಸೌಲಭ್ಯಗಳು ಸಹ ಒದಗಿಸಲಾಗಿದೆ. ಪೂರ್ವ ಗೋಪುರದ ಮೂಲಕ ನೀವು ಪ್ರವೇಶಿಸಿದರೆ ನೀವು ಮೊದಲು ನೋಡುವುದು ದೊಡ್ಡ ಆನೆ ಆವರಣ. ಸರಾಸರಿಗಿಂತ ದೊಡ್ಡದಾದ ಈ ಆನೆ ಆವರಣವು ಏಕಕಾಲದಲ್ಲಿ ಏಳು ಆನೆಗಳಿಗೆ ಸ್ಥಳಾವಕಾಶ ಕಲ್ಪಿಸುತ್ತೆ. ಆವರಣದ ಆಚೆಗೆ ಭಗವಂತನ ವಾಹನವಾದ ನವಿಲನ್ನ ತಲೆಯ ಮೇಲೆ ಹೊತ್ತ ಚಿನ್ನದ ಧ್ವಜಸ್ತಂಭವಿದೆ. ಸುಮಾರು 60 ಅಡಿ ಎತ್ತರದ ಈ ಧ್ವಜಸ್ತಂಭವು ದೇವಾಲಯದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು. ಮೂಲ ತಾಮ್ರದ ಧ್ವಜಸ್ತಂಭವನ್ನ 2024ರಲ್ಲಿ ತೆಗೆದು ಬದಲಾಯಿಸಲಾಗಿದೆ. ದೇವಾಲಯದ ಮುಖ್ಯ ನೈವೇದ್ಯಗಳು ಪುಡಿ ಮಾಡಿದ ಅಕ್ಕಿ, ತುಳಸಿ ಅನ್ನ ಮತ್ತು ಪಂಚಾಮೃತ ಅಭಿಷೇಕ ಮತ್ತು ನಿಂಬೆಹಣ್ಣಿನ ಹಾರ ಕೂಡ ಈ ದೇವಾಲಯದಲ್ಲಿ ಮುಖ್ಯ. ಇದು ಪೆರುಣ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.